ಈ ದಿನ ನಿಜ ನನಗೆ ಏನು ಮಾತಾಡಬೇಕು ಅಂತ ಅನ್ನಿಸ್ತಾ ಇಲ್ಲ. ಏಕೆಂದರೆ ಇಂಥ ಸಭೆಯನ್ನು ನಿಮ್ಮೆಲ್ಲರ ಮುಂದೆ ನಾನು ಆಚರಿಸ್ತಾ ಇರೋದು ಮತ್ತು ನನಗೆ ತುಂಬ ಹೆಮ್ಮೆ ಅನ್ನಿಸ್ತಿದೆ. ಹಾಗೆ ಈ ವೇದಿಕೆಗೆ ನಮ್ಮ ಅಪ್ಪಾಜಿಯವರು ಬಂದಿರೋದು ನಿಜ, ಇದು ನನ್ನ ಅದೃಷ್ಟ. ಈ ಭಾಗ್ಯನ ನಾನು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಎಲ್ಲರೂ ಕೂಡ ಇವಾಗ ನಮ್ಮ ವಿನೋದ್ ಸರ್ ಆಗಿರ್ಬೋದು, ಚೈತನ್ಯ ಆಗಿರ್ಬೋದು, ಮತ್ತು ಎಲ್ಲ ನನ್ನ ಬಂಧು ಬಳಗ ಅಂತ ಹೇಳಲಿಕ್ಕೆ ತಪ್ಪಾಗಲ್ಲ. ಯಾಕೆ ಅಂದರೆ ಇಷ್ಟೊತ್ತು ಸಮಯ ಕೊಟ್ಟು ನನ್ನ ಮಗನಿಗೆ ಆಶೀರ್ವದಿಸಿ ಎಲ್ಲರೂ ಈ ಥರ ಕುತ್ಕೊಂಡು ಆಶೀರ್ವಾದ ಮಾಡಿರೋದು ನಿಜ ನನಗೆ ಈ ವೇದಿಕೆಯಲ್ಲಿ ನಾನು ಎಷ್ಟು ಹೇಳಿದ್ರು ಸಾಲದು. ಹಾಗಾಗಿ ಇವತ್ತು ನಾನು ನನ್ನ ತಾಯಿ ಅಂತ ಅವನು ಹೇಳ್ಕೋಬೋದು, ಆದರೆ ಇವತ್ತು ಅವನ ಸಾಧನೆಗೆ ನಿಜ ನಾನು ಚಿಕ್ಕವಳಾಗ್ಬಿಟ್ಟಿದ್ದೀನಿ. ತಾಯಿ ಆಗಿರ್ಬೋದು, ಬಟ್ ಸಾಧನೆ ಎಲ್ಲರಿಗಿಂತ ಮೀರಿದ್ದು. ಅಂಥ ಸಾಧನೆನ ಇವತ್ತು ಎಲ್ಲರ ಮುಂದೆ ಈ ದೊಡ್ಡ ಮಟ್ಟಕ್ಕೆ ಹೆಸರು ಮಾಡಿ ಇವತ್ತು ನನ್ನ ಮಗ ಈ ವೇದಿಕೆಯಲ್ಲಿ ನಿಂತಿದ್ದಾನೆ ಅಂದರೆ, ನಿಮ್ಮೆಲ್ಲರ ಪ್ರೀತಿ ಗೆದ್ದು ಇವತ್ತು ನಿಂತಿದ್ದಾನೆ ಅಂದರೆ ನಿಜ ನನಗೆ ಇದಕ್ಕಿಂತ ಬೇರೆ ಏನೂ ಬೇಕಿಲ್ಲ. ಇದ್ರ ಮುಂದೆ ನಾನು ಇನ್ನೇನು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಮಗನೇ thanks, ನಿನಗೆ ಯಾವತ್ತೂ ನನ್ನ ತಾಯಿ ಆಶೀರ್ವಾದ ಖಂಡಿತ ಇರುತ್ತೆ. ಈ ವೇದಿಕೆಯಲ್ಲಿ ಒಂದು ನಿನಗೆ ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಆಶೀರ್ವಾದ ನಿನಗಿದೆ, ಭಗವಂತನ ಆಶೀರ್ವಾದ ಇದೆ, ಹಾಗೆ ಅಪ್ಪಾಜಿ ಆಶೀರ್ವಾದ ಇದೆ. ಮತ್ತು ಈ ವೇದಿಕೆನ ನಿಜವಾಗಿಯೂ ನೀನು ಒಳ್ಳೆ ರೀತಿಲಿ ಬಳಸ್ಕೊಂಡು, ಅಪ್ಪಾಜಿಯವರು ಆಗಲೇ ಒಂದು ಮಾತು ಹೇಳಿದ್ರು, ನಿಜ ನೀನು ಒಂದು ಒಳ್ಳೆ ಸಾಧನೆ ಮಾಡಿ ಇದನ್ನು ತೋರಿಸ್ಬೇಕು ಜನಗಳಿಗೆ, ಒಳ್ಳೆ ರೂಪದಲ್ಲಿ ನೀನು ಚಿತ್ರರಂಗದಲ್ಲಿ ಒಂದು ನಿರ್ಮಾಣ ಮಾಡಿ ತೋರಬೇಕು ಅಂತ ಹೇಳಿದ್ದಾರೆ. ಅವ್ರ ಮಾತು ನಿಜವಾಗ್ಲೂ ನೀನು ಒಂದು ಮನಸ್ಸಲ್ಲಿ ಇಟ್ಕೊಂಡು ನಾಲ್ಕು ಜನಕ್ಕೆ ನಾವು ಕೆಟ್ಟದ್ದು ಮಾಡೋದು ಬೇಡ, ಖಂಡಿತ ನಿನ್ನ ಕೈಯಲ್ಲಿ ಪ್ರಯತ್ನ ಮೀರಿ ಒಳ್ಳೇದು ಮಾಡುವಂಥ ಈ ವೇದಿಕೆಯಲ್ಲಿ ನಾನು ಕೇಳ್ಕೊತೀನಿ. ಒಳ್ಳೇದಾಗಲಿ ಮಗನೇ, ಗಾಡ್ ಬ್ಲೆಸ್ you, ಭಗವಂತ ನಿನಗೆ ಒಳ್ಳೇದು ಮಾಡಲಿ. All the best, thank you ಎಲ್ರಿಗೂ.